ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋ ನಮಾಮ್ಯಹಂ. 2025ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಧನುಸ್ಸು ರಾಶಿಯವರಿಗೆ ಲಾಭಸ್ಥಾನದಲ್ಲಿ ವಿಶೇಷವಾಗಿ ವಿಶೇಷ ಗ್ರಹಗಳು ಸೇರುವುದರಿಂದ ಹಿರಿಯರ ಆಸ್ತಿ ಲಭ್ಯವಾಗುವಂತೆ ಯೋಗ ಚೆನ್ನಾಗಿದೆ. ಪಿತ್ರಾರ್ಜಿತ ಆಸ್ತಿ ಬರ್ತದೆ ಮತ್ತು ವಿವಾಹಾದಿಗಳು ಕೂಡಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣುವಂಥ ಯೋಗ ಒಳ್ಳೆ ಅನುಕೂಲ ಆಗ್ತದೆ. ಸರ್ಕಾರಿ ಅಧಿಕಾರಿಗಳಿಂದ ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕಾಗುತ್ತೆ. ವಿರುದ್ಧ ಸರ್ಕಾರಿ ಅಧಿಕಾರಿಗಳಿಂದ ಕಿರುಕುಳಗಳಾಗುವಂಥ ಚಾನ್ಸ್ ಇರ್ತದೆ. ಸ್ವಲ್ಪ ಸರ್ಕಾರದ ವ್ಯಕ್ತಿ ಹತ್ರ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಯಾಕೆ ಶ್ರಮಜೀವಿಗಳು ನೀವು. ಸಂಪಾದನೆ ಮಾಡಿದಂಥ ಹಣ ಕೈ ಸೇರುವುದರಲ್ಲಿ ಕಷ್ಟ, ನಿಲ್ಲಲ್ಲ. ಸಂಪಾದನೆ ಮಾಡ್ತೀರಿ, ಖರ್ಚು ಹಂಗೆ ಉತ್ಪತ್ತಿ ಆಗ್ತದೆ. ಕೈ ಸ್ಥಿರವಾಗಿ ದುಡ್ಡು ನಿಲ್ಲೋದಿಲ್ಲ. ರವಿಯ ಅನುಗ್ರಹದಿಂದ ಒಳ್ಳೆಯ ಅಧಿಕಾರಗಳು ಸಿಗ್ತದೆ. ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ ಆಗ್ತದೆ. ಈ ರಾಶಿಯವರಿಗೆ ಕುಜನ ಅನುಗ್ರಹದಿಂದ ಪೊಲೀಸ್ ಕೆಲಸ ಮಾಡುವಂಥವ್ರಿಗೆ ರಕ್ಷಣಾ ಕೆಲಸದಲ್ಲಿ, ಭೂಕಂದಾಯ ಮೊದಲಾದ ಇಲಾಖೆಗಳಲ್ಲಿ ಉನ್ನತ ಸ್ಥಾನಮಾನಗಳು ಸಿಗ್ತದೆ. ನೋಡಿ, ಕುಜ ಚೆನ್ನಾಗಿದ್ದರೆ ಒಳ್ಳೆ ಅಧಿಕಾರಿ, ಪೊಲೀಸ್ ಅಧಿಕಾರಿ ಆಗ್ಬೋದು, ಒಳ್ಳೆ ಬಡ್ತಿಗಳಾಗ್ತದೆ, ಪೊಲೀಸ್ ಕೆಲಸ ಸಿಗ್ತದೆ, ಭೂ ಕಂದಾಯ ಅಧಿಕಾರ ಆಗ್ತಾರೆ, ರಕ್ಷಣಾ ಕ್ಷೇತ್ರದಲ್ಲಿ ಮಿಲ್ಟ್ರಿ ಒಳಗೆ ಕೆಲಸ ಸಿಗ್ತವೆ. ಹಾಗಾಗಿ ಒಳ್ಳೆಯ ಉನ್ನತವಾದ ಕೆಲಸ ಸಿಗುವಂಥ ಭಾಳ ಚೆನ್ನಾಗಿದೆ. ಮತ್ತು ಉತ್ತಮ ವಿದ್ಯಾಭ್ಯಾಸವನ್ನು ವಿದ್ಯಾರ್ಥಿಗಳು ಮಾಡ್ಬೋದು. ವಿದ್ಯಾರ್ಥಿಗಳು ಭಾಳ ಚೆನ್ನಾಗಿದೆ ಕೆಲಸ. ಮತ್ತು ನಿಮ್ಮ ಸಂಗಾತಿಯಿಂದ ಕೆಲಸದ ಮೂಲಕ ಅಥವಾ ವ್ಯಾಪಾರದ ಮೂಲಕ ಹಣದ ಸಹಾಯ ನಿಮಗೆ ಸಿಗ್ತದೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಇಬ್ಬರು ದುಡಿಬೋದು, ಇಬ್ಬರಿಂದನೂ ಅನುಕೂಲವಾದ ಯೋಗ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿ ಪಡೆಯಲು ಒಂದು ಸಹಾಯ ಆಗ್ತದೆ. ಆಸ್ತಿ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ದೊಡ್ಡ ದೊಡ್ಡ ಯಂತ್ರಗಳ ಮೂಲಕ ಲಾಭಗಳಾಗುವಂಥ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ನಡೆಸುವಂತಹ ವ್ಯಕ್ತಿಗಳಿಗೆ ಅಧಿಕ ಧನ ಲಾಭಗಳಾಗ್ತದೆ. ಅದು ಒಂದು ಒಳ್ಳೆಯ ಫಲವನ್ನು ಕುಜ ಕೊಡ್ತಾ ಇದ್ದ ನಿಮಗೆ. ಮತ್ತು ಈ ರಾಶಿಯ ಸ್ತ್ರೀಯರಿಗೆ ಸ್ವಲ್ಪ ಯಾರು ಗರ್ಭದೋಷಗಳು ಕಾಣಿಸ್ತದೆ.
ಈ ಗರ್ಭದೋಷಗಳು ಸ್ವಲ್ಪ ಉಂಟಾಗುವಂಥ ಅದು ಆದಷ್ಟು ಸ್ವಲ್ಪ ಅದ್ರ ಬಗ್ಗೆ ಗಮನವನ್ನು ಕೊಟ್ಕೊಳ್ಳಿ. ಹೊಟ್ಟೆ ನೋವು ಬಂದಾಗ ಡಾಕ್ಟರ್ ತೋರಿಸ್ಕೋಬೇಕಾಗ್ತದೆ. ಈ ಗರ್ಭದೋಷಗಳು ಸ್ವಲ್ಪ ಕಾಯಿಲೆಗಳು ಉತ್ಪತ್ತಿಗಳಾಗ್ಬರ್ತದೆ. ಸೊ ಅನೇಕ ಕಾಯಿಲೆಗಳು ತಿರ್ಕೊಳ್ಳೋ ಚಾನ್ಸ್ ಇರ್ತದೆ. ಹಾಗಾಗಿ ಆ ಥರ ಏನಾದ್ರು ಬಂದಾಗ ತೋರಿಸ್ಕೋಬೇಕಾದ್ರೆ ಕುಜ ಚೆನ್ನಾಗಿಲ್ಲದಾಗ ಏಟುಗಳಾಗ್ತದೆ. ಆರೋಗ್ಯ ಸಂಬಂಧಪಟ್ಟಿದ್ದು ಹುಷಾರಾಗಿರಬೇಕಾಗ್ತದೆ. ಸಾಲದ ವಿಚಾರಕ್ಕೆ ಹೋಗಬೇಡಿ. ಮತ್ತು ಬುಧನ ಅನುಗ್ರಹದಿಂದ ಹೊಸ ಉದ್ಯೋಗಗಳನ್ನು ಸಿಗುತ್ತದೆ. ಕೆಲಸ ಬೇಕು ಅಂದರೆ ಈಗ ಬೇರೆ ಕೆಲಸಗಳು ಹುಡುಕೋಬೋದು, ಹೊಸ ಕೆಲಸ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಹಾಗೂ ಆ ಹೊಸ ಕೆಲಸದಿಂದ ಪ್ರಗತಿಯು ಆಗ್ತದೆ, ಸಾಧನೆಯನ್ನು ಮಾಡುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ನಾನಾ ರೀತಿಯಲ್ಲಿ ಹೆಸರು, ಕೀರ್ತಿ, ಗೌರವಗಳನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸಂಪಾದನೆಯೂ ಸಹ ಉತ್ತಮವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಮಕ್ಕಳಿಂದ ಸ್ವಲ್ಪ ಅನುಕೂಲ ಇರೋದಿಲ್ಲ, ಸ್ವಲ್ಪ ಅನಾನುಕೂಲ ಜಾಸ್ತಿ ಮಕ್ಕಳಿಂದ. ಮತ್ತು ಉದ್ಯೋಗದಲ್ಲಿ ನಿಮ್ಮ ವ್ಯವಹಾರಗಳಲ್ಲಿ ಎಲ್ಲವೂ ಸಹ ಸುಲಲಿತವಾಗಿ ನಡ್ಕೊಂಡು ಹೋಗ್ತದೆ. ಯಾವುದೇ ಕಷ್ಟತಾಪರಣೆಗಳಲ್ಲಿ ಬರೋ ಚಾನ್ಸಸ್ ಇರೋದಿಲ್ಲ ನಿಮಗೆ. ಮತ್ತು ಎಲ್ಲರಿಗಿಂತಲೂ ಲೈಫಲ್ಲಿ ಒಂದು ಉತ್ತಮವಾದ ಜೀವನವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ ಧನುಸು ರಾಶಿಯವರಿಗೆ, ಅದನ್ನು ಪಡಿಬೇಕು. ಮತ್ತು ಗುರುವಿನ ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತದೆ. ಗುರುವಿನ ಒಂದು ಒಳ್ಳೆ ಫಲ, ಈಗ ನಿಮ್ಮ ರಾಶಿಯಾಧಿಪತಿನೇ ಗುರು. ಆ ಗುರುವಿನ ಅನುಗ್ರಹ ಏನಾಗ್ತದೆ, ವ್ಯಾಪಾರಿಗಳಿಗೆ ವ್ಯವಹಾರಗಳಲ್ಲಿ, ಉದ್ಯೋಗಗಳಲ್ಲಿ ಸುಲಭವಾಗಿ ನೀವು ಪ್ರಯತ್ನ ಪಡೆದಿಲ್ಲ ಅಂದರೂ ಬಡ್ತಿಗಳಾಗ್ಬಿಡ್ತದೆ. ಹಾಗೆ ಸ್ವಲ್ಪ ಪ್ರಯತ್ನ ಪಡ್ರಿ, ಬಡ್ತಿಗಳಾಗಬೇಕು ಅಂತ ಸ್ವಲ್ಪ ಅಧಿಕಾರ ಸಹಾಯ ಬೇಕು, ನಿಮ್ಮ ಮಾತು ಕೇಳಬೇಕು, ನಿಮ್ಮ ಮಾತು ಹೋಗಿ ಹೇಳಿದ್ರೆ ಬಡ್ತಿಗಳಾಗ್ತದೆ. ಹಾಗೆ ನೀವು ಸಣ್ಣ ಪ್ರಯತ್ನವನ್ನು ಮಾಡಿದ್ರು ಅನುಕೂಲ ಆಗುತ್ತೆ ಅಂತ ಹೇಳೋ ವಿಚಾರ. ಮತ್ತು ವಿಶೇಷವಾಗಿ ಇದರಿಂದ ಧನ ಲಾಭಗಳಾಗ್ತದೆ. ನೀವು ಪ್ರಯತ್ನ ಪಟ್ಟರೆ ಧನ ಲಾಭಗಳಾಗೋದಿಲ್ಲ. ಆದರೆ ಕೋರ್ಟ್ ವ್ಯವಹಾರಗಳಿಂದ ದೂರ ಇದ್ದರೆ ಸಾಕು, ನೀವು ಹೋಗೋದು ಬೇಡ ಯಾರಿಗೂ. ಒಳಗೆ ಸೇರ್ಕೊಂಡ್ರೆ ಬರೋದು ಭಾಳ ಕಷ್ಟ ಆಗ್ತದೆ. ದುಡಿಮೆಯಲ್ಲಿ ಶ್ರಮ ಹೆಚ್ಚು ಆಗ್ತೀರಿ, ಆದಾಯಕ್ಕಿಂತ ಖರ್ಚುಗಳು ಹೆಚ್ಚಿದೆ ನಿಮಗೆ ತಿಂಗಳಲ್ಲಿ. ಸ್ವಲ್ಪ ಆದಷ್ಟು ಖರ್ಚಿಗೆ ಕಡಿವಾಣವನ್ನು ಹಾಕ್ಕೊಂಡ್ರೆ ನಿಮ್ಗೆ ಒಳ್ಳೆಯದು. ನಿಮ್ಮ ಸ್ವಯಂಕೃತ ಅಪರಾಧದಿಂದ ಏಳಿಗೆ ಇರೋದಿಲ್ಲ. ಯಾಕೆ ನೀವು ಏಳಿಗೆ ಆಗಲ್ಲ? ಏನೋ ತಪ್ಪು ಮಾಡ್ಕೊಂಬಿಡ್ತಾರೆ, ಹೇಳಲ್ಲ ಕೇಳಲ್ಲ ಮಾಡಿ ಜೀವನಕ್ಕೆ ತೊಂದರೆ ಮಾಡ್ಕೊತೀರಾ. ಇದೇ ಸ್ವಯಂಕೃತ ಅಪರಾಧ. ಆ ಸ್ವಯಂಕೃತ ಅಪರಾಧವನ್ನು ನೀವು ಬಿಟ್ಟರೆ ಅನುಕೂಲವಾಗ್ತದೆ. ಮತ್ತು ತೀರ್ಥಯಾತ್ರೆ ಮಾಡುವಂತಹದ್ದು, ದೇವರ ದರ್ಶನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾಯೋಗ ಸಹ ಭಾಳ ಚೆನ್ನಾಗಿದೆ. ಆದರೆ ಬಂಧುಗಳ ಹತ್ರಕ್ಕೆ ಮಾತಾಡಬೇಕಾದ್ರೆ ಕೇರ್ಫುಲ್ಲ ಮಾತಾಡಬೇಕಾಗ್ತದೆ. ಸ್ವಲ್ಪ ಕಿರಿಕಿರಿಗಳಾಗುವ ಚಾನ್ಸ್ ಇರ್ತದೆ ಬಂಧುಗಳಲ್ಲಿ, ಸ್ವಲ್ಪ ಹುಷಾರಾಗಿರಬೇಕು. ಶುಕ್ರನ ಸಹಾಯಧನ, ಶುಕ್ರನ ಅನುಗ್ರಹ ಭಾಳ ಜೋರಾಗಿದೆ ನಿಮಗೆ. ಆ ಶುಕ್ರ ಅನುಗ್ರಹ ಏನಾಗುತ್ತೆ, ವಾಹನ ಕೊಳ್ಳುವಂಥ ಯೋಗ, ವಸ್ತ್ರಾಭರಣ ಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಇದನ್ನು ಸರಿಯಾಗಿ ನೀವು ತಗೋಬೇಕಾಗ್ತದೆ. ಮತ್ತು ಪತ್ನಿಗಾಗಿ, ಮಕ್ಕಳಿಗಾಗಿ, ಪುತ್ರರಿಗಾಗಿ ಸ್ವಲ್ಪ ನೋವುಗಳು, ಖರ್ಚುಗಳಾಗ್ತದೆ, ಸ್ವಲ್ಪ ಅದನ್ನು ನಿಭಾಯಿಸಬೇಕಾಗ್ತದೆ. ಸ್ವಂತ ಸಂಪಾದನೆಯನ್ನು ಮಾಡುವಂಥ ಯೋಗ.
ಬಹಳ ಚೆನ್ನಾಗಿದೆ. ಪ್ರತಿ ವಿಚಾರದಲ್ಲೂ ಮುಂದಾಲೋಚನೆ ಮಾಡುವಂಥ ಬುದ್ಧಿ ಬಂದಿದೆ ನಿಮಗೆ ಇವಾಗ, ಇಲ್ಲಾಂದರೆ ಬರ್ತಿರಲಿಲ್ಲ ಅದು. ಕಾರಣ ಅಷ್ಟು ಒಳ್ಳೆ ಫಲ ಕೊಟ್ಟ ಶುಕ್ರ. ಆ ಶುಕ್ರ ಒಳ್ಳೆ ಫಲ ಕೊಟ್ಟಿದ್ದ ನಮಗೆ ಏನೇ ಮಾಡಬೇಕು ಒಂದ್ಸಲ ಯೋಚನೆ ಮಾಡೋದು ಬುದ್ಧಿ ಕೊಟ್ಟಿದ್ದಾನೆ ಈಗ. ಅದಕ್ಕೆ ಸ್ವಯಂ ಪ್ರೇರಿತ ಅಪರಾಧ ಮಾಡ್ಕೋಬೇಡಿ, ಯೋಚನೆ ಮಾಡಿ ಮುಂದುವರಿರಿ. ಹಾಗೂ ವಿಶೇಷವಾಗಿ ಕುಟುಂಬದ ಜವಾಬ್ದಾರಿ ಬೀಳ್ತದೆ, ಪೋಷಣೆ ಮಾಡಬೇಕಾಗ್ತದೆ. ಇದು ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ. ಹಾಗೂ ಸ್ವಲ್ಪ ಪ್ರಯತ್ನ ಪಟ್ಟರೆ ಎರಡೆರಡು ಉದ್ಯೋಗ ಮಾಡುವಂಥ ಯೋಗ ಚೆನ್ನಾಗಿದೆ. ಸುಮ್ಮನೆ ಸಿಗೋದಿಲ್ಲ, ಇದು ಒಳ್ಳೆ ಫಲ. ಇದು ಎರಡೆರಡು ಕಡೆ ಉದ್ಯೋಗವನ್ನು ಮಾಡುವಂಥ ಅವಕಾಶ ಕೂಡಿ ಬರ್ತದೆ. ಹಾಗಾಗಿ ಸಂಪಾದನೆ ಸಾಧ್ಯ ನಿಮಗೆ ದ್ವಿಗುಣವಾಗ್ತದೆ. ಏನೇ ಖರ್ಚಾದರೂ ಅನುಕೂಲನೂ ಆಗ್ತದೆ, ಡಬಲ್ ದುಡ್ಡು ಬರ್ತದೆ. ಮತ್ತು ಅಪರಿಚಿತರಿಂದ ನಿಮ್ಗೆ ಗೊತ್ತಿರಲ್ಲ ಅಂಥ ವ್ಯಕ್ತಿಗಳಿಂದ ಅನೇಕ ಸಹಾಯಗಳಾಗುವಂತಹದ್ದು. ಮತ್ತು ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾರೆ, ನಿಮಗೇನೋ ತಿಳಿದಿರೋ ವಿಚಾರ ಹೇಳಿ ಹಣ ಸಂಪಾದನೆ ಮಾಡುವಂತಹದ್ದು. ಏನು ವಿಶೇಷ ಧನ ಸಂಪಾದನೆ ಮಾಡಕ್ಕೆ ಬಿಡ್ತೀರಿ. ಯಾಕೆ ನೀವು ಅಪರಿಚಿತರು ಗೊತ್ತಿರಲ್ಲ, ಅವ್ರೇನೋ ಒಂದು ಹೇಳ್ಕೊಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡಂತಾರೆ, ಆ ಕಾರ್ಯಕ್ರಮ ಮಾಡ್ತೀರಿ. ಆ ಕಾರ್ಯಕ್ರಮ ಮಾಡಿದ್ರೆ ಆಟೋಮೆಟಿಕ್ಲಿ ಧನ ಲಾಭ ಆಗ್ಬಿಡ್ತದೆ. ಹಾಗೆ ಅದನ್ನು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ಹಾಗೂ ಅವರ ಸ್ನೇಹದಿಂದ ಸದಾಕಾಲ ದುಡಿಯುವ ಚಿಂತನೆ ಬರ್ತದೆ. ಯಾಕೆಂದರೆ ನೀವು ಸಿಗುವಂಥ ಅಪರಿಚಿತ ವ್ಯಕ್ತಿ ಬಹಳ ದುಡಿದು ದುಡಿದು ಮುಂದೆ ಬಂದಿರೋನು, ಅವನು ದುಡಿಯೋದು ನೋಡಿ ನೀವು ದುಡಿಬೇಕು ಅನ್ನೋ ಪ್ರಯತ್ನ ಬರ್ತದೆ. ಅವನ ಮೇಲೆ ನೋಡ್ತೀನಿ, ಅವನು ದುಡಿದು ನಾನು ದುಡಿಬೇಕು ಅಂತ. ಆಗಾಗ ಒಂದು ಒಳ್ಳೆ ಶುಭ ಫಲ ಸಿಗ್ತದೆ. ಅಂಥ ವ್ಯಕ್ತಿ ಸಹವಾಸವನ್ನು ಮಾಡಿ, ಅಂಥ ಶಕ್ತಿಗಳ ಸಹಾಯವನ್ನು ತಗೊಳ್ಳಿ. ಹಾಗಾಗಿ ಅದನ್ನು ಚಿಂತನೆ ಅವ್ರ ಜೊತೆ ಚಿಂತನೆ ಮಾಡಿದ್ರೆ ನೀವು ಸಹ ದುಡಿದು ಒಳ್ಳೆ ಅಭಿವೃದ್ಧಿಯಾಗಿ ಒಳ್ಳೆ ಲೆವೆಲ್ ಬರುವಂಥದ್ದು ಭಾಳ ಚೆನ್ನಾಗಿದೆ. ಧರ್ಮ ಕಾರ್ಯದಿಂದ ಲಾಭಗಳು ಹೆಚ್ಚಾಗ್ತದೆ. ಧರ್ಮ ಕಾರ್ಯ ಎಷ್ಟು ಮಾಡ್ತೀರೋ ಅಷ್ಟು ಅನುಕೂಲ ಆಗ್ತದೆ ಮತ್ತು ದುಡಿಮೆಯೂ ಸಹ ಒಳ್ಳೆ ಸಂಪಾದನೆ ಆಗ್ತದೆ. ಹಾಗಾಗಿ ಧನುಸು ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ವಿಶೇಷವಾಗಿ ದುಡ್ಡಿನ ಅಭಿವೃದ್ಧಿಗೆ ಒಳ್ಳೆ ಉದ್ಯೋಗಕ್ಕೆ ಪ್ರಯತ್ನ ಪಡಬೇಕು ಅಂದರೆ ವಿಶೇಷವಾಗಿ ರವಿ ಶಾಂತಿನ ತಪ್ಪದೇ ಮಾಡಬೇಕಾಗ್ತದೆ. ರವಿ ಶಾಂತಿ ಅಂದರೆ ಸೂರ್ಯ ನಮಸ್ಕಾರ ಮಾಡುವಂತಹದ್ದು ಮತ್ತು ಸೂರ್ಯನಾರಾಯಣನಿಗೆ ಸ್ತೋತ್ರ ಹೇಳುವಂತಹದ್ದು, ರವೆ ಅಥವಾ ಗೋಧಿನ ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅವರಿಗೆ ಒಳ್ಳೆ ಉದ್ಯೋಗ, ಒಳ್ಳೆ ಆರೋಗ್ಯಗಳಾಗ್ತದೆ ಮತ್ತು ವ್ಯವಹಾರಗಳಾಗ್ತದೆ, ಎಲ್ಲ ಕೆಲಸಗಳ ಜಯ ಆಗ್ತದೆ. ಹಾಗಾಗಿ ರವಿಯ ಆ ಪ್ರಾರ್ಥನೆಯನ್ನು ತಪ್ಪದೆ ಧನುಸು ರಾಶಿಯವರು ಅಕ್ಟೋಬರ್ ತಿಂಗಳು ಮಾಡಿದ್ರೆ ಶುಭಫಲವನ್ನು ನೀವು ನೋಡ್ಬೋದು. ನಮಸ್ಕಾರಗಳು.